ಆತ್ಮೀಯರೇ ನಮಸ್ಕಾರ, ನಾನು ನಿಜಾಮ್ ಜಮಾದಾರ್ ಅಂತ, KRS ಪಕ್ಷದ ರಬಕವಿ ತಾಲೂಕು ಅಧ್ಯಕ್ಷ. ನನ್ನ ಜೊತೆ ಪರಶುರಾಮ್ ಕಗ್ಗೋಡ್ ಅವರು ಇದ್ದಾರೆ.
ನಮಸ್ಕಾರ, ನಾನು ಪರಶುರಾಮ್ ಕಗ್ಗೋಡ್ ಅಂತ, ರಬಕವಿ ತಾಲೂಕದ ಪ್ರಧಾನ ಕಾರ್ಯದರ್ಶಿ.
ಇವತ್ತು ನಾವು ಈ ಬನಹಟ್ಟಿ ಹಾಗೂ ರಬಕವಿಯ ಮಧ್ಯದಲ್ಲಿರುವ ನಮ್ಮ ನಗರಸಭೆ ಹತ್ತಿರ ಒಂದು ಗಾರ್ಡನ್ ಇದೆ. ಈ ಉದ್ಯಾನವನ ಅನೇಕರಿಗೆ ಗೊತ್ತಿಲ್ಲ, ಇಲ್ಲಿ ಒಂದು ಉದ್ಯಾನವನ ಇದೆ ಅನ್ನೋದು. ಆ ಉದ್ಯಾನವನ ಹೇಗಿದೆ, ಆ ಉದ್ಯಾನವನದ ಯಾವ ರೀತಿಯಾಗಿ ಒಂದು ಅಲ್ಲಿಯ ಒಂದು ಸೌಕರ್ಯ ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತೀವಿ. ಅದನ್ನು ತಾವು ಎಲ್ಲರೂ ನೋಡಿ ಈ ಉದ್ಯಾನವನದ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಇದು ನಮ್ಮ ಇದು ರಬಕವಿ ಬೈಪಾಸ್ ರೋಡಿನ ಇಲ್ಲಿ ಮೇಲಿನ ಸೈಡ್ ನಗರಸಭೆ ಹತ್ತಿರ ಬರುವಂಥ ಒಂದು ರಸ್ತೆ ಇದು. ಇಲ್ಲಿ ಒಂದು ಉದ್ಯಾನವನ ಇದೆ, ನಗರಸಭೆ ರಬಕವಿ ಬನಹಟ್ಟಿಯ ಉದ್ಯಾನವನ. ಈ ಉದ್ಯಾನವನದ ಪರಿಸ್ಥಿತಿ ಯಾವ್ಯಾವ ರೀತಿ ಇದೆ ಅಂತ ನಾನು ತಮಗೆ ವಿಸ್ತಾರವಾಗಿ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ನಾವು ಉದ್ಯಾನವನ ಇದೆ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ಆ ರೀತಿಯಾಗಿದೆ ಇಲ್ಲಿ ಉದ್ಯಾನವನ. ನೋಡಿ, ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ಇಲ್ಲಿ ಯಾವುದೇ ಒಂದು ಸ್ವಚ್ಛ ಅನ್ನೋದೇ ಇಲ್ಲ ಇಲ್ಲಿ ಈ ಉದ್ಯಾನವನದಲ್ಲಿ. ಇಲ್ಲಿ ಯಾರೂ ಒಂದು ವ್ಯವಸ್ಥಿತವಾಗಿ ನೋಡ್ಕೊಳ್ಳೋರು ಯಾರೂ ಇಲ್ಲ, ಯಾವ ಒಂದು ಗಿಡಗಳಿಗೆ ನೀರು ಹಾಕೋರು ಇಲ್ಲ. ನೋಡಿ, ಈ ರೀತಿಯಾಗಿ ಯಾವುದೂ ಒಂದು ಸ್ವಚ್ಛತೆಯನ್ನು ಮಾಡೇ ಇಲ್ಲ ಇಲ್ಲಿ. ಇದ್ರ ಬಗ್ಗೆ ಇಲ್ಲಿ ನಗರಸಭೆ ಇದ್ದು, ನಗರಸಭೆ ಒಂದು ಆಸುಪಾಸಿನಲ್ಲಿರುವಂಥ ಇಂಥ ಒಂದು ಉದ್ಯಾನವನ ಸಾರ್ವಜನಿಕರಿಗೆ ಇಲ್ಲಿ ಒಂದು ಯಾವ ಮೂಲ ಸೌಕರ್ಯಗಳನ್ನು ಯಾವ ಮಾಡೇ ಇಲ್ಲ ಇಲ್ಲಿ. ಇಲ್ಲಿ ಸ್ವಚ್ಛ ಮಾಡಿ ಎಷ್ಟು ದಿನಗಳಾಗಿರ್ಬೇಕು. ಇಲ್ಲಿ ಯಾವ ಒಂದು ಮಕ್ಕಳು ಆಟ ಆಡೋಕ್ಕೆ ಒಂದು ಯಾವ ಸವಲತ್ತುಗಳು ಇಲ್ಲ. ಇಲ್ಲಿ ಎಲ್ಲ ಸಾರ್ವಜನಿಕರು ಈ ರೀತಿಯಾಗಿ ಇಲ್ಲಿ ಮಕ್ಕಳನ್ನ ಆಟ ಆಡುವಂಥ ಎಲ್ಲ ಸಲಕರಣೆಗಳನ್ನೆಲ್ಲ ಮುರಿದಾರು. ಅದೇ ರೀತಿ ಇಲ್ಲೆಲ್ಲ ಇದು ಯಾಕೆ ಇಷ್ಟು ಮಾಡಿ ಇದನ್ನ ಸರಿಯಾಗಿ ಒಂದು ಮೇಂಟೆನೆನ್ಸ್ ಮಾಡಲಿಲ್ಲ ಅಂದ್ರೆ ಇದು ಮಾಡಿ ಯಾಕೆ ವೇಸ್ಟ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಎಲ್ಲ ನಗರಸಭೆ ಬೋರ್ಡ್ಗಳು ಹಾಕ್ಯಾರ ಇಲ್ಲಿ. ಸ್ವಚ್ಛ ಸ್ವಚ್ಛ ಸರ್ವೇಕ್ಷಣಾ 2021. ಇಲ್ಲಿ ಯಾವುದೇ ಎಷ್ಟು ಸ್ವಚ್ಛವಾಗಿಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಕುತ್ಕೊಳ್ಳೋಕೆ ಇಲ್ಲಿ ಚೇರ್ ಹಾಕಿದ್ದಾರೆ. ಇಲ್ಲಿ ಎಲ್ಲ ಉಗುಳಿ, ಇಲ್ಲಿ ಯಾರು ನೋಡೋರು ಇಲ್ಲ, ಇಲ್ಲಿ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ ಅನ್ನುವಂಥ ಒಂದು ವ್ಯವಸ್ಥೆ ಆಗಿದೆ ಇಲ್ಲಿ. ನೋಡ್ರಿ, ಇಲ್ಲಿ ಯಾವಾಗ ಸ್ವಚ್ಛ ಮಾಡಿದಾರೆ ಗೊತ್ತಿಲ್ಲ ಇಲ್ಲಿ.
ಇಲ್ಲಿ ಒಂದು ಉದ್ಯಾನವನ, ಹೊರಗೆ ಮಾತ್ರ ಉದ್ಯಾನವನ, ಒಳಗೆ ನೋಡಿದ್ರೆ ಇಲ್ಲಿ ಯಾರು ಬರಬಾರ್ದು ಇಲ್ಲಿ ಅಂತ ಒಂದು ಪರಿಸ್ಥಿತಿ ಐತಿ ಈ ಉದ್ಯಾನವನಕ್ಕೆ.
ಇಲ್ಲಿ ಒಳಗೆ ನೋಡ್ರಿ ಕಬ್ಬ
ನೋಡಿ, ಇಷ್ಟು ದೊಡ್ಡ ಉದ್ಯಾನವನ ಇದ್ರೂ ಇಲ್ಲಿ ಯಾವುದೇ ಒಂದು ಸ್ವಚ್ಛತೆ ಇಲ್ಲದ ಕಾರಣ ಇಲ್ಲಿ ಮಕ್ಕಳಿಗೆ ಹಾಗೂ ವೃದ್ಧರಿಗೆ ಹಾಗೂ ಯಾರಿಗೂ ಕೂಡ ಇಲ್ಲಿ ಬಂದ ಒಂದು ಮಕ್ಕಳು ಆಟ ಆಡುವಂಥದ್ದು, ಯಾರೋ ಬಂದು ಸಾಯಂಕಾಲ ಕುತ್ಕೊಳ್ಳುವಂಥ ಒಂದು ಯಾವುದೇ ಪರಿಸ್ಥಿತಿಯಲ್ಲಿ ಈ ಗಾರ್ಡನ್ ಇಲ್ಲ.
ಸಹಿಸ್ತಾ ಇಲ್ಲ.
ಇದೆಲ್ಲ ಈ ರೀತಿ ಸರಿಯಾಗಿ ಮೇಂಟೆನೆನ್ಸ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಇವೆಲ್ಲ ಗಾರ್ಡನ್ಗೆ ಇಷ್ಟೆಲ್ಲ ಮಾಡಿ ಯಾಕೆ ಇವನ್ನೆಲ್ಲ ವೇಸ್ಟ್ ಮಾಡ್ತಾರೆ ಅನ್ನೋದು ಗೊತ್ತಾಗಂಗಿಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಒಂದು ನೋಡಿ, ಇಲ್ಲಿ ತಳಗಡೆ ಇಲ್ಲಿ ಒಂದು ಏನೋ ಒಂದು ಡಿಸೈನ್ ಮಾಡಿದ್ದಾರೆ ಇಲ್ಲಿ ಕಲ್ಲಿಂದ. ಆ ಕಲ್ಲಿಂದ ಡಿಸೈನ್ ಮಾಡಿದಾರೆ. ಅದ್ರ ತಳಗ ನೋಡ್ರಿ ಇಲ್ಲಿ ನೀರು ಯಾವ ರೀತಿ ಯಾವಾಗ ತೆಗೆದಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲೆಲ್ಲ ಕೆಲವು ಹುಳ ಆಗ್ಯಾವ ಒಳಗೆ, ನೀರಿನೊಳಗೆ. ಇಲ್ಲೆಲ್ಲ ಕಾರಂಜಿ ಟೈಪ್ ಮಾಡಿ ಇದನ್ನ ಯಾವುದೋ ಒಂದು ವ್ಯವಸ್ಥೆ ಮಾಡ್ಲಾರ್ದಕ್ಕ ಈ ರೀತಿ ಸುಮ್ ಮಾಡಿ ಒಂದು ರೊಕ್ಕ ತಕೊಳ್ಳೋ ಸಲುವಾಗಿ ಮಾಡಿದಂಗೆ ಆಗೈತಿ ಇದು.
ಕಾರಂಜಿ ಯಾವುದು ನೀರು ನೀರು
ನೋಡಿ ಇಲ್ಲಿ ಮಕ್ಕಳಿಗೆ ಇಲ್ಲೆಲ್ಲ ಆಟ ಆಡೋಕ್ಕೆ ಎಲ್ಲ ಮಾಡ್ಯಾರ. ಇದು ಮಾಡಿ ಇಲ್ಲಿ ಎಲ್ಲ ಈ ಸರಿಯಾಗಿ ವ್ಯವಸ್ಥೆನೇ ಮಾಡಿಲ್ಲ ಇಲ್ಲಿ.
ಯಾವಾಗ ಏನು ಆಮೇಲೆ ಜೋರ್ ಫೋಟೋ ಮಾರ ಇದು ಮಸ್ತ್ ಮಾಡ್ಯಾರ ಇಲ್ಲಿ.
ನೋಡ್ರಿ, ಇಲ್ಲೊಂದು ಶಿವನ ಮೂರ್ತಿ ಮಾಡಿದ್ದಾರೆ ನೋಡ್ರಿ.
ಯಾವಾಗ
ಆ ಶಿವನ ಮೂರ್ತಿ ಮಾಡಿ ಅಲ್ಲಿ ಎಲ್ಲ ಸ್ವಚ್ಛ ಮಾಡಿ ಒಂದು ವರ್ಷ ಆಗಿರ್ಬೇಕು ಇಲ್ಲಿ ಎಲ್ಲ ಸ್ವಚ್ಛ ಮಾಡಿ.
ಸಹಿತ ಯಾವಾಗ ಮಾಡ್ಯಾರ ಗೊತ್ತಿಲ್ಲ ಅದನ್ನ.
ನೋಡಿ ಇಲ್ಲಿ ಒಂದು ನಮ್ಮ ರಬಕವಿ ಬನಹಟ್ಟಿ ನಗರಸಭೆ ಹತ್ತಿರ ಇರುವ ಒಂದು ಉದ್ಯಾನವನದ ಪರಿಸ್ಥಿತಿ. ಎಷ್ಟು ದಿವಸ ಆಗಿರ್ಬೇಕು ಇದನ್ನ ಸ್ವಚ್ಛ ಮಾಡಿ. ನೋಡ್ರಿ ಇಲ್ಲಿ ಮಕ್ಕಳಿಗೆ ಎಲ್ಲ ಆಟ ಆಡೋಕ್ಕೆ ಇಂಥವೆಲ್ಲ ಮಾಡಿದರು. ಬಟ್ ಅವೆಲ್ಲ ಮುರಿದು ಯಾರೂ ಮಕ್ಕಳು ಇಲ್ಲಿ ಆಡ್ಲಾರಂಥ ಪರಿಸ್ಥಿತಿ ಇದೆ ಇದು. ನೋಡಿ, ಅದೇ ರೀತಿಯಾಗಿ ತಮಗೆ ಮುಂದೆ ತೋರಿಸ್ಕೊತ ಬರ್ತೀನಿ. ಇಲ್ಲಿ ಒಂದು ಸರಿಯಾದ ಇಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲ, ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ.
ನೋಡಿ ಮುನ್ಸಿಪಾಲ್ಟಿ ಎಲ್ಲ
ಇಲ್ಲಿ ನೋಡ್ರಿ, ಇಲ್ಲಿ ಈಚೆ ಕಡೆ ನಗರಸಭೆ ತಮ್ಮೆಲ್ಲ ಕಸ, ನಗರಸಭೆ ಕಸ ಸುದಕ ಇಲ್ಲಿ ಉದ್ಯಾನವನದಲ್ಲಿ ಬರ್ತಾ ಇದೆ.
ಎಲ್ಲ ಇಲ್ಲಿ ಹಾಕಿರೋದು.
ನೋಡ್ರಿ ಇಲ್ಲೆಲ್ಲ ಒಂದು ಪೈಖಾನೆ ನೀರು ಸುದಕ ಇದು ಪೂರಾ ಗಾರ್ಡನ್ದಾಗ ಬರ್ತಾ ಇದೆ ಇದು.
ಟಾಯ್ಲೆಟ್ ಬಾತ್ರೂಮ್ ಐತಿ ಇಲ್ಲಿ.
ನೋಡಿ, ಇಂಥ ಒಂದು ಸುಂದರವಾದ ಎಲ್ಲ ತರ ಒಂದು ಗಿಡಗಳು ಅದಾವ ಇಲ್ಲಿ. ಇಲ್ಲೆಲ್ಲ ಒಂದು ಸಾರ್ವಜನಿಕರಿಗೆ ಒಂದು ಸಾಯಂಕಾಲ ಸಮಯದಲ್ಲಿ, ಮುಂಜಾನೆ ಸಮಯದಲ್ಲಿ ಒಂದು ಒಳ್ಳೆಯ ವಾತಾವರಣ ಮತ್ತು ಇಂತಲ್ಲಿ ಎಲ್ಲರೂ ಒಂದು ಬರುವಂತ ಒಂದು ಎಲ್ಲ ಉದ್ಯಾನವನ ಮಾಡಿ ಅದು ಸರಿಯಾದ ನಿರ್ವಹಣೆ ಮಾಡಲಾರ್ದೆ ಈ ಉದ್ಯಾನವನದ ಪರಿಸ್ಥಿತಿ ಈ ರೀತಿಯಾಗಿದೆ. ಇಲ್ಲಿ ಸಾಕಷ್ಟು ಜನರಿಗೆ ಗೊತ್ತು ಇಲ್ಲಿ ಉದ್ಯಾನವನ ಇದೆ ಅನ್ನೋದೇ ಗೊತ್ತಿಲ್ಲ ಅನಿಸ್ತಾ ಇದೆ.
ಗೊತ್ತಿತ್ತ ಸ್ವಚ್ಛ ಇರುತ್ತೆ
ನೋಡಿ, ಇಲ್ಲಿ ಯಾರು ಸಾರ್ವಜನಿಕರು ಯಾರು ಪ್ರಶ್ನೆ ಮಾಡಂಗಿಲ್ಲ. ಅದೇ ರೀತಿಯಾಗಿ ಅದಕ್ಕೆ ಅಧಿಕಾರಿಗಳು ಯಾವುದೂ ರೀತಿಯ ತಲೆ ಕೆಡಿಸೋಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಕುತ್ಕೊಳ್ಳೋಕೆ ಈ ರೀತಿ ಆಗಿದೆ ಚೇರು, ಯಾವ ರೀತಿ ಕುತ್ಕೋಬೇಕು ಎಂಬಲ್ಲ.
ಉದ್ಯಾನವನ ಇಲ್ಲಿ ಜಂಟ ಉದ್ಯಾನವನ ಮಾಡ್ಯಾರು. ಉದ್ಯಾನವನ ಮಾಡಿದ್ರು ನೋಡಿ, ಯಾವುದೇ ಒಂದು ಯಾವಾಗ ಇಲ್ಲಿ ಸ್ವಚ್ಛ ಅವಾಗ ಒಂದು ಸ್ಟಾರ್ಟಿಂಗ್ದಾಗ ಏನು ಉದ್ಯಾನವನ ಮಾಡುವ ಹೊತ್ನ್ಯಾಗ ಏನು ಮಾಡ್ಯಾರೋ, ಆಮೇಲೆ ಹೊಳ್ಳಿ ಇದ್ರ ಬಗ್ಗೆ ನಮ್ಮ ನಗರಸಭೆಯವರು ಸ್ವಲ್ಪ ಇದು ಒಂದು ಇಲ್ಲೆಲ್ಲ ರೀತಿಯ ಜನರು ಒಂದು ನಗರಸಭೆಗೆ, ಆಮೇಲೆ ಇಲ್ಲಿ ನಮ್ಮ ತಹಸೀಲ್ದಾರ್ ಆಫೀಸ್ ಕೂಡ ಇಲ್ಲೇ ಇದೆ, ಇಲ್ಲಿ ಎಲ್ಲ ಬರ್ತಿರ್ತಾರೆ. ಇಲ್ಲಿ ಬಂದಾಗ ಕೂಡ ಎಂಥ ಕೆಲವರಿಗೆ ಮಧ್ಯಾಹ್ನ ಅದು ಸ್ವಲ್ಪ ವಿಶ್ರಾಂತಿಗಾಗಿ ಒಂದು ಉದ್ಯಾನವನ ಇರಬೇಕಾದ್ರೆ ಸರಿಯಾಗಿ ನಮ್ಮಲ್ಲಿ ರಬಕವಿ ಬನಹಟ್ಟಿಯಲ್ಲಿ ಸರಿಯಾಗಿ ಉದ್ಯಾನವನಗಳು ಯಾವುವೂ ಇಲ್ಲ. ಇದ್ದಂಥ ಒಂದು ಉದ್ಯಾನವನಗಳು ಅವು ಸರಿಯಾಗಿ ನಿರ್ವಹಣೆ ಮಾಡೋಂಗಿಲ್ಲ. ಇವು ಮಾಡೋ ಉದ್ದೇಶ ಆದರೆ ಏನು, ಯಾವ ಉದ್ದೇಶಕ್ಕಾಗಿ ಇವರು ಉದ್ಯಾನವನಗಳನ್ನು ಈ ರೀತಿ ಮಾಡಿ ಇವು ನಿರ್ವಹಣೆ ಮಾಡಲಾರ್ದೆ ಯಾಕೆ ಈ ರೀತಿ ಬಿಡ್ತಾರೋ ಅನ್ನೋದು ತಿಳಿಯಲಾರ್ದಂಥ ಪ್ರಶ್ನೆ ಇದು. ದಯವಿಟ್ಟು ಇಲ್ಲಿ ನಮ್ಮ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಸ್ವಲ್ಪ ಸ್ವಚ್ಛ ಮಾಡಿದರೆ, ಇಲ್ಲಿ ಮುಂಜಾನೆ ಸಾಯಂಕಾಲ ಸ್ವಲ್ಪ ನೀರಿನ ವ್ಯವಸ್ಥೆ, ಆಮೇಲೆ ಸ್ವಲ್ಪ ಶೌಚಾಲಯದ ವ್ಯವಸ್ಥೆ ಮಾಡಿದರೆ ಇಲ್ಲಿ ಸಾರ್ವಜನಿಕರು ಇಲ್ಲಿ ಬರ್ತಾರೆ. ಇಲ್ಲಿ ಈ ಒಂದು ಉದ್ಯಾನವನ ಇದೆ ಅನ್ನೋದು ಇಲ್ಲಿ ಆಲ್ಮೋಸ್ಟ್ ನನಗೆ ಇಲ್ಲಿ ಯಾರೂ ಬರ್ಲಾರ್ದಕ್ಕೆ ಯಾರೂ ಇಲ್ಲಿ ನೋಡ್ತಾ ಇಲ್ಲ. ನಾನು ನಗರಸಭೆಯ ಪೌರಾಯುಕ್ತರಿಗೆ ಈ ಉದ್ಯಾನವನದ ಬಗ್ಗೆ ಯಾಕೆ ತಿಳಿಸ್ತಾ ಇದ್ದೀವಿ ಅಂದರೆ, ಇಲ್ಲಿ ಮೊದಲನೇದಾಗಿ ನಮ್ಮ ರಬಕವಿ ಬನಹಟ್ಟಿಯಲ್ಲಿ ಸರಿಯಾದ ಯಾವುದೇ ಉದ್ಯಾನವನಗಳು ಇಲ್ಲ, ಯಾವುದೇ ಒಂದು ಗಾರ್ಡನ್ಗಳು ಸರಿಯಾಗಿಲ್ಲ. ಮತ್ತು ಇದ್ದಂಥ ಒಂದು ಗಾರ್ಡನ್ಗಳನ್ನು ನಾವು ಸರಿಯಾಗಿ ನಿರ್ವಹಣೆ ಮಾಡಿದರೆ ಇಲ್ಲಿಯ ಒಂದು ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗುತ್ತೆ. ಆದ ಕಾರಣಕ್ಕಾಗಿ ಇರುವಂಥ ಒಂದು ಒಳ್ಳೆಯ ಒಂದು ರಬಕವಿ ಬನಹಟ್ಟಿ ಒಂದು ಸೆಂಟರ್ನಲ್ಲಿ ಇಂದ ಒಂದು ಗಾರ್ಡನ್ ಐತಿ, ಅದನ್ನು ಸರಿಯಾಗಿ ಒಂದು ನಿರ್ವಹಣೆ ಮಾಡುವಂಥ ವ್ಯವಸ್ಥೆ ಮಾಡಿರಿ. ಅದು ನಮ್ಮ ನಗರಸಭೆ ಒಂದು ಆಸುಪಾಸಿನಲ್ಲಿರುವುದರಿಂದ ತಾವು ಇದಕ್ಕೆ ಸರಿಯಾಗಿ ಒಂದು ಇಲ್ಲಿಯ ಒಂದು ಮೂಲಭೂತ ಸೌಕರ್ಯಗಳನ್ನು ಮಾಡಿದರೆ ಇಲ್ಲಿ ಸಾರ್ವಜನಿಕರು ಖಂಡಿತವಾಗಿಯೂ ಬರ್ತಾರೆ. ಮತ್ತು ನೀವು ಈ ರೀತಿ ಎಲ್ಲ ಇಲ್ಲಿ ಬಾಗಿಲ ಇದೊಂದು ಬಂದ್ ಮಾಡಿ ಇಲ್ಲಿ ಎಲ್ಲ ಯಾವ ರೀತಿ ಇಲ್ಲಿ ಎಲ್ಲ ಏನೋ ಅನೇಕರು ಸುಮ್ಮ ಸುಮ್ಮ ಬಂದು ಕುಂಡ್ರಾಕ ಬಾಗಲ ಬಂದ್ ಮಾಡ್ಕೊಂಡು ಹೋಗಾಕ ಆ ರೀತಿ ಎಲ್ಲ ಮಾಡ್ಯಾರು. ಅದಕ್ಕೆ ದಯವಿಟ್ಟು ಒಂದು ನಾನು ಕಮಿಷನರ್ ಅವರಲ್ಲಿ ಮನವಿ ಮಾಡ್ಕೋತೀನಿ, ಈ ಒಂದು ನಗರಸಭೆಯನ್ನು ಉದ್ಯಾನವನವನ್ನು ತಾವು ದಯವಿಟ್ಟು ಸ್ವಚ್ಛ ಮಾಡಲು ಕ್ರಮ ಬಿಡಬೇಕಂತ ನಾನು KRS ಪಕ್ಷದ ವತಿಯಿಂದ ತಮ್ಮಲ್ಲಿ ಒಂದು ಆಗ್ರಹ ಮಾಡ್ತೀನಿ. ಯಾಕೆಂದರೆ ಇದು ಒಂದು ಸಾರ್ವಜನಿಕರಿಗೆ ತುಂಬ ಒಂದು ಅನುಕೂಲಕರವಾದಂಥ ಒಂದು ಉದ್ಯಾನವನ ಇದೆ. ತುಂಬ ಎಲ್ಲ ಥರ ಮಾಡಿದ್ದಾರೆ, ಮಾಡಿ ನಿರ್ವಹಣೆ ಮಾಡಲಾರ್ದಕ್ಕಾಗಿ ಇದೊಂದು ಉದ್ಯಾನವನ ತುಂಬ ಒಂದು ದುಸ್ಥಿತಿಯಲ್ಲಿದೆ. ಅದಕ್ಕೆ ದಯವಿಟ್ಟು ಈ ಉದ್ಯಾನವನಕ್ಕಾಗಿ ಕ್ರಮ ಕೈಗೊಳ್ಳಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ.